ಸ್ನೇಹಿತರೆ ನಮಸ್ಕಾರ. ದಾನಗಳಲ್ಲಿ ಯಾವ ದಾನ ದೊಡ್ಡದು, ಯಾವ ದಾನ ಶ್ರೇಷ್ಠ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಪ್ರಪಂಚದಲ್ಲಿ ಎಲ್ಲ ದಾನಗಳಿಗಿಂತ ದೊಡ್ಡದಾದ ಶ್ರೇಷ್ಠವಾದ ದಾನ ಯಾವುದಂದ್ರೆ ಧರ್ಮಕ್ಕೆ ಸಂಬಂಧಿಸಿದ ವಿಷಯಗಳನ್ನ ಪ್ರಚಾರ ಮಾಡೋದು. ಧರ್ಮ ಧರ್ಮ ಅಂದ್ರೆ ಜಾತಿ ಮತ ಅನ್ಕೋಬೇಡಿ, ಧರ್ಮ ಅಂದ್ರೆ ದೇವರು. ದೇವರಿಗೆ ಸಂಬಂಧಿಸಿದ ವಿಷಯಗಳನ್ನು ಪ್ರಚಾರ ಮಾಡೋದು ಅದೇ ದೊಡ್ಡದಾದ ಶ್ರೇಷ್ಠವಾದ ದಾನ. ನೇತ್ರದಾನ ಕೂಡ ಶ್ರೇಷ್ಠವಾದದ್ದೇ. ಆದರೆ ನೇತ್ರದಾನ ಮಾಡಿದ್ಮೇಲೆ ಶಸ್ತ್ರಚಿಕಿತ್ಸೆ ಮಾಡ್ತಾರಲ್ಲ, ನಂತರ ಆ ಕಣ್ಣು ಎಷ್ಟು ವರ್ಷಗಳ ಕಾಲ ಕೆಲಸ ಮಾಡುತ್ತಂತ ಹೇಳೋದಕ್ಕೆ ಆಗೋದಿಲ್ಲ. ಯಾವಾಗ ಬೇಕಾದ್ರೂ ಹೆಚ್ಚು ಕಮ್ಮಿ ಆಗ್ಬೋದು, ಅದು ಕೂಡ ತಾತ್ಕಾಲಿಕವಾಗಿರುತ್ತೆ. ಅನ್ನದಾನ ಮಾಡೋದು ಕೂಡ ಶ್ರೇಷ್ಠವಾದದ್ದೇ. ಆದರೆ ತಿಂದ ನಂತರ ಎಲ್ಲರೂ ಮರ್ತೋಗ್ತಾರೆ, ಅದ್ರ ಬಗ್ಗೆ ಜ್ಞಾಪನೆ ಇರೋದಿಲ್ಲ. ಈ ರೀತಿ ಯಾವುದೇ ದಾನ ಮಾಡಿದ್ರೂ ಸಮಯ ಕಳೆದಂತೆ ಕಾಲ ಕಳೆದಂತೆ ಎಲ್ಲವನ್ನು ಮರ್ತೋಗ್ತಾರೆ. ಯಾವುದು ಶಾಶ್ವತ ಅಲ್ಲ, ಎಲ್ಲ ತಾತ್ಕಾಲಿಕ. ಆದ್ರೆ ಧರ್ಮ ಪ್ರಚಾರಕ್ಕೆ ಸಂಬಂಧಿಸಿದ ಒಂದು ದಾನ ಇದೆಯಲ್ಲ, ಅದು ಯಾವಾಗಲೂ ಶಾಶ್ವತವಾಗಿ ಅದೇ ತರ ಉಳಿಯುತ್ತಾ ಮುಂದುವರಿಯುತ್ತಾ ಹೋಗುತ್ತೆ. ಅದಕ್ಕೆ ಕೊನೆ ಅನ್ನೋದೇ ಇರೋದಿಲ್ಲ. ಧರ್ಮಕ್ಕೆ ಸಂಬಂಧಿಸಿದ ಯಾವುದೇ ವಿಷಯವಾಗ್ಲಿ ವಿಚಾರವಾಗ್ಲಿ ಮನುಷ್ಯನನ್ನು ಕೆಟ್ಟ ದಾರಿಗೆ ಹೋಗ್ದಂಗೆ ನಿಯಂತ್ರಣ ಮಾಡುತ್ತೆ ಮತ್ತು ಸತ್ಕರ್ಮಗಳನ್ನು ಮಾಡಬೇಕು ಅಂತ ಹೇಳುತ್ತೆ. ಹಣವನ್ನು ದಾನ ಮಾಡೋದ್ರಿಂದ, ಬಟ್ಟೆಗಳನ್ನು ದಾನ ಮಾಡೋದ್ರಿಂದ, ಅನ್ನದಾನ, ನೇತ್ರದಾನ ಇಂತಹ ದಾನಗಳು ಮನುಷ್ಯನ ಮನಸ್ಸಿನಲ್ಲಿ ಸ್ವಲ್ಪ ಸಮಯದ ಮಾತ್ರ ಉಳ್ಕೊಂಡಿರ್ತವೆ, ನಂತರ ಎಲ್ಲ ಮರೆತೋಗ್ತಾರೆ. ಅದೇ ಧರ್ಮಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಕೇಳೋದ್ರಿಂದ ಮನುಷ್ಯ ಅನ್ನೋನು ದುರ್ಬುದ್ಧಿ ಮತ್ತೆ ದುರಾಲೋಚನೆಯಿಂದ ಹೊರಬರೋದಕ್ಕೆ ಅವಕಾಶಗಳಿದಾವೆ. ಧರ್ಮಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಕೇಳಿ ಒಬ್ಬ ಮನುಷ್ಯ ಯಾರಾದರೂ ಕೆಟ್ಟ ದಾರಿಯಲ್ಲಿ ಹೋಗೋನು ಒಳ್ಳೆ ದಾರಿಗೆ ಬರೋ ಹಾಗೆ ಬದಲಾದ್ರೆ ಅವನ ಕುಟುಂಬವೂ ಸಹ ಬದಲಾಗುವ ಒಂದು ಅವಕಾಶಗಳು ಇರುತ್ತೆ. ಆ ರೀತಿ ಬದಲಾಗಿರುವಂತಹ ವ್ಯಕ್ತಿಯನ್ನು ನೋಡಿ ಅವನ ಸುತ್ತಮುತ್ತ ಇರುವ ಸ್ನೇಹಿತರು ಕೂಡ ಕೆಟ್ಟ ದಾರಿಯಿಂದ ಒಳ್ಳೆ ದಾರಿಗೆ ಬದಲಾಗುವಂತಹ ಒಂದು ಅವಕಾಶಗಳಿರ್ತವೆ. ಭೌತಿಕ ಪ್ರಪಂಚಕ್ಕೆ ಸಂಬಂಧಿಸಿದ ಮಾಯೆಯಿಂದ ಹೊರಗಡೆ ಬಂದ್ರೆ ಮಾತ್ರ ನಾವೆಲ್ಲರೂ ಸುರಕ್ಷಿತವಾಗಿ ಇರೋದಕ್ಕೆ ಸಾಧ್ಯ ಆಗುತ್ತೆ. ಬೇರೆ ಯಾವುದೇ ವಿಷಯಕ್ಕೆ ಸಂಬಂಧಿಸಿದ ಆಲೋಚನೆಗಳಿಂದಾಗ್ಲಿ ಕೆಲಸಗಳಿಂದಾಗ್ಲಿ ನಮ್ಮನ್ನು ನಾವು ಕಾಪಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ನನಗೆ ಅದು ಬೇಕು, ನನಗೆ ಇದು ಬೇಕು, ನನಗೆ ಎಲ್ಲ ಬೇಕು, ಎಲ್ಲವನ್ನು ಅನುಭವಿಸ್ಬೇಕು ಅಂತ ಬೇಕು ಬೇಕು ಅಂತ ಬೇಡದೇ ಇರೋ ಬೈಕೆಗಳಿಗೆ ಮನುಷ್ಯ ಒಳಗಾಕಿ ಧರ್ಮವನ್ನು ಬಿಟ್ಟು ದೇವರನ್ನು ಮರೆತು ಮಾಡಬಾರದ ಕೆಲಸಗಳನ್ನು ಮಾಡ್ತಾ ಇರೋದ್ರಿಂದ ನಮ್ಮ ಜೀವನದಲ್ಲಿ ಬರಬಾರ್ದು ಬಂದು ಆಗಬಾರ್ದಾಗಿ ಜನರು ಅಧೋಗತಿಗೆ ಇಳಿತಾ ಇದ್ದಾರೆ. ಇನ್ಮುಂದೆ ಆದರೂ ಯಾವುದು ಶಾಶ್ವತ ಯಾವುದು ಅಶಾಶ್ವತ ಅಂತ ಮನುಷ್ಯ ಅನ್ನೋನು ತಿಳ್ಕೋಬೇಕು. ಇಲ್ಲಿ ದೇವರು ಮಾತ್ರ ಶಾಶ್ವತ. ಭೌತಿಕ ಪ್ರಪಂಚಕ್ಕೆ ಸಂಬಂಧಿಸಿದ ಪ್ರತಿಯೊಂದು ಕೂಡ ಅಶಾಶ್ವತನೇ. ಇಲ್ಲಿ ಯಾವುದು ನಮ್ಮ ಜೊತೆ ಇರೋದಿಲ್ಲ, ನಮ್ಮ ಜೊತೆ ಬರೋದಿಲ್ಲ.
ಅದಕ್ಕೆ ಶಾಶ್ವತವಾಗಿರುವ ದೇವರನ್ನು ಮಾತ್ರ ಎಲ್ಲರೂ ನಂಬಬೇಕು. ಆವಾಗಲೇ ನಾವೆಲ್ಲರೂ ದೇವರ ರಕ್ಷಣೆಯಿಂದ ಸುರಕ್ಷಿತವಾಗಿ ಇರೋದಕ್ಕೆ ಸಾಧ್ಯ ಆಗುತ್ತೆ. ದೇವರೇ, ಎಲ್ರಿಗೂ ಒಳ್ಳೆ ಬುದ್ಧಿನ ಕೊಡ್ತಂದೆ. ಓಂ ನಮಃ ಶಿವಾಯ. ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋ ಮೂಲಕ ನಾವು ತಿಳ್ಕೊಂಡಿರುವಂತ ಕೆಲವೊಂದು ಆಸಕ್ತಿಕರವಾದ ವಿಷಯಗಳು. ಇದೇ ರೀತಿ ಆಸಕ್ತಿಕರವಾದ ವಿಷಯಗಳನ್ನು ಮತ್ತಷ್ಟು ನೀವೇನಾದರೂ ತಿಳ್ಕೊಬೇಕಂದ್ರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.